ನಮಸ್ಕಾರ ವೀಕ್ಷಕರೇ, ಯುಟಿವಿ ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ಅವ್ರಿಗೆ ಸ್ಟಾರ್ಟಿಂಗ್ ಬರೋ ಬರೋ ಟೈಮ್ದಾಗ ಗಾಡಿ ಇರ್ಲಿಲ್ಲ, ಟಾಂಗಾದಾಗ ಬಂದ್ರು, ಇಡೀ ಸ್ಟೇಟ್ನಾಗೆಲ್ಲ ಹೆಸರು ಮಾಡ್ಕೊಂಡ್ರು. ಈ ಗಾಡಿ ಬಂದೈತಿ, ಎಷ್ಟ್ ವಾರ್ಡ್ ಹೋಗ್ಯಾರ, ಎಷ್ಟ್ ವಾರ್ಡ್ ವಿಸಿಟ್ ಮಾಡ್ಯಾರ ಅಂತ ಹೇಳಿ ಶಿವರುದ್ರ ಬಾಗಲಕೋಟವ್ರ ಒಂದ್ ಮಾತ್ ಹೇಳ್ತಾರ. ನಮ್ಮ ಮೇಯರ್ ಮೇಡಮ್ ಅವ್ರ ಬಗ್ಗೆ ಮಾತನಾಡ್ಲಿಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಫಸ್ಟ್ ನಾ ಹೇಳ್ತೀನಿ, ಅವರು ಜಾತ್ಯತೀತವಾಗಿ ಕೆಲಸ ಮಾಡತ್ತಾರ ವಾರ್ಡ್ದಾಗ. ಒಂದ ವಾರ್ಡಿಗೆ ಸಿ ಒಂದ ವಾರ್ಡಿಗೆ ಕೊಡ್ತಾ ಇಲ್ಲ, ಎಲ್ಲಾ ಜಾತ್ಯತೀತವಾಗಿ ಎಲ್ಲಾ ಎಲ್ಲಾ ಏರಿಯಾಕ್ಕೂ ಎಲ್ಲಾ ಏರಿಯಾಕ್ಕೂ ಅವರು ಅಭಿವೃದ್ಧಿ ಮಾಡ್ತಾ ಇದಾರ. ಅವ್ರ ಬಗ್ಗೆ ನೀವು ಮಾತಾಡ್ ಮಾತಾಡುವಂತ ಇದು ಇಲ್ಲ ಅಂತ ಶಿವರುದ್ರ ಬಾಗಲಕೋಟೆ ಅವರಿಗೆ ಈ ಮೀಡಿಯಾ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ಏನ್ ಹೇಳಿದ್ರು ಅವರು, ಆ ಶುದ್ಧ ಗಾಳಿ ಬಗ್ಗೆ ಮಾತಾಡಿದ್ರು. ಶುದ್ಧ ಗಾಳಿ ನಮ್ಮ ಧೂಳಾಪುರ್ ಇತ್ತು, ನಮ್ಮ ನಗರ ಶಾಸಕರು ಆ ರೋಡ್ ಎಲ್ಲ ಮಾಡಿದ ತಕ್ಷಣ ಶುದ್ಧ ಗಾಳಿ ಬರ್ತತ್ತ. ಅದಕ್ಕ ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರದ್ದು ಕೋಟಿ ವೃಕ್ಷ ಅಭಿಯಾನ ಇವತ್ತು ನಮ್ ಬಿಜಾಪುರ ಶುದ್ಧ ಗಾಳಿ ಆಗ್ಲಿಕ್ಕೆ ಕಾರಣ ಅಂತ ನಾ ಈ ಒಂದು ಆ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲವೊಂದ್ ವಾರ್ಡ್ದಾಗ ಅಭಿವೃದ್ಧಿ ಆದ್ರ ಅಷ್ಟ ಅಭಿವೃದ್ಧಿ ಅಲ್ಲ, ಎಲ್ಲಾ ವಾರ್ಡು ಅಭಿವೃದ್ಧಿ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ವಾರ್ಡ್ ನಂಬರ್ ಇಪ್ಪತ್ತ ನಾಲ್ಕ ನಂಬರ್ ವಾರ್ಡ್ ಅಲ್ಲಿ ಒಂದ್ ಮಗು ತೀರ್ ಹೋಯ್ತು. ಅಲ್ಲಿ ಒಂದ್ ಸ್ವಲ್ಪ ಏನಾರೇ ಡ್ರೈನೇಜ್ ಕೆಲ್ಸ ಮೊದ್ಲೇ ಶಾಸಕರು ಮಾಡಿದ್ರ ಇವತ್ತ ಅಲ್ಲಿ ಮಗು ಸಾಯ್ತಿರ್ಲಿಲ್ಲ. ಈಗ ಮೇಯರ್ ಅವ್ರಿಗೆ ಕೇಳ್ತಾರ, ಅವ್ರ ಮೇಯರ್ ಅವ್ರ ಏನ್ ಮಾಡ್ಯಾರ ಏನಿಲ್ಲ ಅಂತ ಹೇಳಿ. ಮೇಯರ್ ಮೇಡಮ್ ಅವರು ಜಾತ್ಯತೀತವಾಗಿ ಕೆಲಸ ಮಾಡತ್ತಾರ, ಎಲ್ಲಾ ವಾರ್ಡ್ ಬಗ್ಗೆ ಗಮನ ಸೆಳಿತಾರ, ಎಲ್ಲಾ ವಾರ್ಡಿನ ಬಗ್ಗೆನೂ ಅವ್ರಿಗೆ ಆ ಕೆಲಸ ಮಾಡುವಂತ ಒಂದ್ ಹಂಬಲ ಐತಂತ ನಾ ಈ ಒಂದ್ ಸಂದರ್ಭದಲ್ಲಿ ಹೇಳಿಕ್ ಇಷ್ಟಪಡ್ತೀನಿ.
ಯಾರು ಯಾರ ವಾರ್ಡಲ್ಲಿ ಆಗಿದೆ ನೋಡಿ?
ವಾರ್ಡ್ ನಂಬರ್ ಇಪ್ಪತ್ನಾಲ್ಕರಲ್ಲಿ ಆಯ್ತಲ್ ಸರ್,
ಯಾರಿದ್ದಾರೆ?
ಕಾಣೆ ಸರ್ ಇದ್ರಲ್ರಿ, ಅದು
ಕಾಂಗ್ರೆಸ್ ಸಪೋರ್ಟ್ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾರೆ ವಾರ್ಡಲ್ಲೇ.
ಸಪೋರ್ಟ್ ಮಾಡಿದ್ರ ಸರ್. ಫಸ್ಟ್ ನಾ ನಾ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರ, ಮೊದ್ಲೇ ಅಲ್ಲಿ ಈ ಶಾಸಕರು ಏನ್ ಆ ಕಡೆ ಈ ಕಡೆ ರೋಡಿನ ಮ್ಯಾಲ್ ರೋಡ್ ಏನ್ ಹಾಕ್ಯಾರಲ್ರಿ, ಅದ ರೋಡಿನ ಮ್ಯಾಲ್ ರೋಡ್ ಕೆಲ್ಸ ಬಿಟ್ಟು ಅಲ್ಲಿ ಕೆಲ್ಸ ಯೂಸಿಡಿ ಕೆಲ್ಸ ಆಗಿತ್ತಂದ್ರ ಅಲ್ಲಿ ಮಗು ಸಾಯ್ತಿರ್ಲಿಲ್ರಿ, ಅಲ್ಲಿ ಮಗು ಸಾಯ್ತಿರ್ಲಿಲ್ಲ ಅಂತ ನಾ ಈ ಸಂದರ್ಭದಲ್ಲಿ ಹೇಳಿಕ್ ಇಷ್ಟಪಡ್ತೀನಿ.
ಸರಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।